ಆಕ್ಚುಲಿ ನಾನು ನಿಮಗೆ ಲಾಸ್ಟ್ ಟೈಮೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಒಂದ್ಸತಿ ಈ ಸಿನಿಮಾ ನೋಡಿದ್ರೆ ಅನ್ಲಾಕ್ ಮಾಡೋಕ್ಕಾಗಲ್ಲ ಅಂತ. ಅದೇ ರೀತಿ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡಾದ್ಮೇಲೆ, this was the second time yesterday ನಾನು ಸಿನಿಮಾ ನೋಡಿರುವಂಥದ್ದು. ನೋಡಾದ್ಮೇಲೆ ನನಗೊಂದು ಇಷ್ಟು ವಿಚಾರಗಳು ಗೊತ್ತಾಯ್ತು, ಒಂದಿಷ್ಟು ವಿಚಾರಗಳು ಡಿಕೋಡ್ ಆಯ್ತು. ಸೊ ಅದು ಡಿಕೋಡ್ ಆದ್ಮೇಲೆ probably I should make my full and final review video of UI ಅಂತ ಅನ್ಸ್ತು. ಸೊ ಅದಕ್ಕೆ ಮಾಡ್ತಿದ್ದೀನಿ ಸ್ನೇಹಿತರೆ. UI ಅನ್ನುವಂಥ ಒಂದು ಪ್ರಯತ್ನ ಸಾಧಾರಣ 2.5 ವರ್ಷದಿಂದ ಆದಂತ ಒಂದು ಪ್ರಯತ್ನ. ಉಪೇಂದ್ರ ಸರ್ ಅವರು ಡೈರೆಕ್ಷನ್ ಬಂದು ಒಂದು like it's more than 10 years of difference of his previous direction. ಈ ಒಂದು ಸಿನಿಮಾದ ಮುಖ್ಯ ಪ್ರೊಡ್ಯೂಸರ್ ಬಂದ್ಬಿಟ್ಟು ಕೆ.ಪಿ. ಶ್ರೀಕಾಂತ್ ಅವರು, ಜಿ ಮನೋಹರನ್ ಸರು, ಮತ್ತೆ ನಮ್ಮ ವೇಲು ಅವರು, ಮತ್ತೆ ಮನೋಹರನ್ ಅವರ ಮಗ ನವೀನ್ ಮನೋಹರನ್ ಕೋ ಪ್ರೊಡ್ಯೂಸರು, ಮತ್ತೆ mainly the director of this film is none other than the real star Upendra. B Ajaneesh Loknath ಅವರು ಮ್ಯೂಸಿಷಿಯನ್ ಈ ಸಿನಿಮಾದು. ಜೊತೆಗೆ ಮುಖ್ಯ ಭೂಮಿಕೆಯಲ್ಲಿ ಹೀರೋಯಿನ್ ಆಗಿ ರೀಷ್ಮಾ ನಾನಯ್ಯ ಕಾಣಿಸ್ಕೊಂತಾರೆ. ಜೊತೆಗೆ ಮುರಳಿ ಶರ್ಮಾ ಅವರು ಆಸ್ ಅ ಜರ್ನಲಿಸ್ಟ್ ಕಾಣಿಸ್ಕೊಂತಾರೆ. ಅಚ್ಯುತ್ ಕುಮಾರ್ ಅವರು ಸಹ ಈ ಸಿನಿಮಾದಲ್ಲಿ ಕಾಣಿಸ್ಕೊಂತಾರೆ. ಜೊತೆಗೆ ಪಿ ರವಿಶಂಕರ್ ಅವರು one of the king villain plus one angle ಅಲ್ಲಿ ಕಾಮಿಡಿ ಟೈಪು ಇರುತ್ತೆ. ಸಾಧು ಕೋಕಿಲ ಆಕ್ಚುಲಿ ಕಾಮಿಡಿ ಕ್ಯಾರೆಕ್ಟರ್, ಅಂದ್ರೆ ಎಲ್ಲಾದ್ರೂ ಸೂಟ್ ಆಗೋ ತರದ್ದು ಕ್ಯಾರೆಕ್ಟರ್ ಅದು. Nidhi Subbaiah, she is working for a journal company, ಒಂದು ನ್ಯೂಸ್ ಏಜೆನ್ಸಿ ಕೆಲಸ ಮಾಡ್ತಿರ್ತಾಳೆ. ಮತ್ತೆ ಕಾಕ್ರೋಚ್ ಸುಧಿ ಅವರು, ಇಷ್ಟು ಜನ ಈ ಸಿನಿಮಾದಲ್ಲಿ ಕಾಣಿಸ್ಕೊಂತಾರೆ. ಜೊತೆಗೆ ನಾನು ಸಹ ಕಾಣಿಸ್ಕೊಂತೀನಿ. ನನ್ನ ಹೆಸರು ಇಲ್ಲಿಲ್ಲ, ಯಾಕಂತಂದ್ರೆ ನಂದೊಂದು ಕ್ಯಾರೆಕ್ಟರ್ ಅಷ್ಟೇ. ಬಟ್ Uppi ಸರ್ ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಸಿಕ್ಕಿದ್ರು ಅಷ್ಟು ಮೀನಿಂಗ್ ಇರುತ್ತೆ, ಅಷ್ಟು ರೆಕಗ್ನಿಷನ್ ಇರುತ್ತೆ. ಸೊ ನನ್ನ ಕ್ಯಾರೆಕ್ಟರ್ ಯಾವುದು ಅಂತ ನಿಮ್ಗೆಲ್ರಿಗೂ ಗೊತ್ತಾಗಬೇಕಂದ್ರೆ starting 10 to 12 minutes of the cinema ನೀವು ನೋಡಿದಾಗ ಫಿಲಮ್ ಚೇಂಬರ್ ಅಲ್ಲಿ ಒಂದು ಸೀನ್ ಬರುತ್ತೆ, ಅಲ್ಲಿ ನನ್ನ ಕ್ಯಾರೆಕ್ಟರ್ ನಿಮ್ಗೆ ರಿವೀಲ್ ಆಗತ್ತೆ. ಬಟ್ ಸಿನಿಮಾದ ರಿವ್ಯೂ ಅಂತ ಬಂದ್ರೆ ತುಂಬಾ ಸಿಂಪಲ್ ಆಗಿ ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. This is one of the not pan India cinema, not Kannada cinema, not Indian cinema, it is an universal intelligence cinema. ಯಾಕಂತಂದ್ರೆ your universal intelligence should also work in this cinema when you are seeing it. Actually ನಾವು ಈ ಸಿನಿಮಾನ ರಿವ್ಯೂ ಮಾಡೋಷ್ಟು ದೊಡ್ಡವರಲ್ವೇ ಅಲ್ಲ, ಯಾರೂ ಈ ಸಿನಿಮಾನ ರಿವ್ಯೂ ಮಾಡೋಷ್ಟು ದೊಡ್ಡವರಲ್ಲ. ಯಾಕೆ ಅಂತಂದ್ರೆ ಉಪೇಂದ್ರ ಅವರು ರಿವ್ಯೂ ಮಾಡೋರ್ಗೆ ಒಂದು ಪಾಠ ಹೇಳೋ ರೇಂಜ್ಗೆ ಈ ಸಿನಿಮಾನ ಮಾಡಿದ್ದಾರೆ. ಬಟ್ ನನಗೆ ಎಂಡಿಂಗ್ ಒಂದ್ ಚೂರು ಅಬ್ರಪ್ಟ್ ಅನ್ಸ್ತು. ನನಗೆ ಎಂಡಿಂಗ್ ಏನ್ ಗುರು UI 2 ತಗೋ ಬತ್ತವ್ರ ಏನ್ ಕತೆ ಅನ್ನೋದು ಒಂದು ವಿಚಾರ ಬಿಟ್ರೆ ಬೇರೆ ಎಲ್ಲೂ no questions, no doubt. Extremely very good music, ತುಂಬಾ ಡಿಫ್ರೆಂಟ್ ಆದಂತ ಸ್ಕ್ರೀನ್ ಪ್ಲೇ, ಮತ್ತೆ ನಿಮ್ಮನ್ನ entire cinema edge of the seat ನಿಲ್ಸುತ್ತೆ. ನಿಮ್ಗೆ ಈ ಸಿನಿಮಾದ ಒನ್ ಲೈನ್ ಸ್ಟೋರಿ ಏನು ಅಂತ ಹೇಳಕ್ ಹೋದ್ರೆ, I think ಈ ಮನುಷ್ಯ ಜನ್ಮ ಅಂತ ಸೃಷ್ಟಿ ಆಗ್ಬೇಕಾದ್ರೆ ಆಡಮ್ ಅಂಡ್ ಈವ್ ಅಂತ ಒಂದು ಕಥೆಯಿಂದ ಶುರುವಾಗತ್ತೆ. ಅಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಆಪಲ್ ಇರುತ್ತೆ, ಒಂದು ಇನ್ಸ್ಟ್ರಕ್ಷನ್ ಬಂದಿರುತ್ತೆ ಇದನ್ನ ತಿನ್ಬೇಡ ಅಂತ. ಬಟ್ ಆ ಹುಡ್ಗ ಹುಡುಗಿ ಇಬ್ರು ಒಂದು ರೊಮ್ಯಾಂಟಿಕ್ ಇದ್ರಲ್ಲಿ ಇರ್ಬೇಕಾದ್ರೆ ಅವಳಿಗೆ ಮೂಡ್ ಬಂದ್ಬಿಡುತ್ತೆ, ಅವಳು ಹೋಗಿ ಆಪಲ್ ತಿಂತಾಳೆ. ಬಟ್ ಅದೇ ಆಪಲ್ನ ಹಾವು ಕಚ್ಚಿರುತ್ತೆ. ಸೊ ಅದರಿಂದ ಜನರೇಷನ್ ಶುರುವಾಗುತ್ತೆ. ಇದು ಕ್ರೈಸ್ತ ಧರ್ಮದಲ್ಲಿ ಹೇಳುವಂತ ಒಂದು ವಿಚಾರ. ಬೈ the way, ಎಲ್ರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನಾಳೆ ಕ್ರಿಸ್ಮಸ್ ಇದೆ. ಸೊ ಇದು ಕ್ರೈಸ್ತರು ನಂಬುವಂಥದ್ದು, ಹೀಗೆ ಜನರೇಷನ್ ಶುರು ಆಯ್ತು ಅಂತ. ಅದೇ ರೀತಿ ಹಿಂದೂಗಳು ಒಂದ್ ರೀತಿ ನಂಬ್ತಾರೆ, ಮುಸಲ್ಮಾನರು ಬೇರೆ ರೀತಿ ನಂಬ್ತಾರೆ. ಬಟ್ ಆ ಒಂದು ಇದರಿಂದ ಪಿಕ್ ಮಾಡಿದ್ದಾರೆ the starting of generation ಅಂತ. ಅಲ್ಲಿಂದ ಪಿಕ್ ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಇನ್ನೊಂದಿಷ್ಟು ಸ್ಟೋರಿಗಳಿಗೆ ಹೋಗ್ತಾರೆ. ಅದರ ಮಧ್ಯದಲ್ಲಿ ಸಿಂಗಲ್ ಲೈನ್ ಸ್ಟೋರಿ ಅಂತ ನಿಮ್ಗೆ ಹೇಳ್ತಾ ಬಂದಾಗ, ಒಂದು ತಾಯಿನ he has compared to the nature. ಭೂಮಿ ತಾಯಿ ನೇಚರ್ಗೆ ಇದು ಮಾಡಿದ್ದಾರೆ. ನೇಚರ್ಗೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ, ಏನೆಲ್ಲ ಅಟ್ಯಾಕ್ಸ್ ಆಗುತ್ತೆ, ಆ ತಾಯಿ ಮೇಲೆ ಅತ್ಯಾಚಾರ ಆಗುತ್ತೆ ಅನ್ನುವಂಥದ್ದನ್ನು ತೋರಿಸ್ಬಿಟ್ಟು, ಆ ತಾಯಿ ಮೇಲೆ ಆದಂಥ ಅತ್ಯಾಚಾರಕ್ಕೆ ನಾನು ರಿವೆಂಜ್ ತೀರ್ಸ್ಕೊಂತೀನಿ ಅನ್ನುವಂಥ ವಿಚಾರವನ್ನ ತೋರಿಸ್ತಾ ಹೋಗ್ತಾರೆ. ಅದನ್ನ ಹೇಗೆ ತೀರ್ಸ್ಕೊಂತಾರೆ ಅನ್ನೋದು ನೀವು ಸಿನಿಮಾದಲ್ಲೇ ಬಂದು ನೋಡ್ಬೇಕು. ಬಟ್ ಇಲ್ಲಿ ಎರಡು ಕ್ಯಾರೆಕ್ಟರ್ಗಳು ಇಂಟ್ರೊಡ್ಯೂಸ್ ಆಗುತ್ತೆ. ಒಂದು ಸತ್ಯ, ಇನ್ನೊಂದು ಕಲ್ಕಿ. ಸತ್ಯ is constructive person ಅಂತ ಹೇಳ್ಬೋದು. ಕಲ್ಕಿ is a kind of destructive person. So ಯಾವ ರೀತಿ ಒಬ್ರು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ನಾವು ಹೇಳ್ತೀವಿ. ಬ್ರಹ್ಮ ಎಲ್ಲವನ್ನು ಕ್ರಿಯೇಟ್ ಮಾಡ್ತಾನೆ, ವಿಷ್ಣು ಸುಧಾರಿಸ್ಕೊಂಡು ಹೋಗ್ತಾನೆ, ಮಹೇಶ್ವರ ಆ ಥರ. Like you have three characters ಅಲ್ವಾ? ಅದೇ ರೀತಿ ಆದಿ ಅಂದ್ರೆ ಆದಿಶಕ್ತಿಯಿಂದ ಇವರು ಬರುವಂಥದ್ದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಉಪೇಂದ್ರ ಅವರದ್ದು ಎರಡು ಕ್ಯಾರೆಕ್ಟರ್. ಬಟ್ ಕಲ್ಕಿ ಅನ್ನುವಂಥ ಎಕ್ಸಿಸ್ಟೆನ್ಸೇ ನಮಗೆ ಗೊತ್ತಾಗೋದು ಯಾವಾಗ ಅಂತಂದ್ರೆ, ಅಲ್ಲಿ ಒಂದು ಜನನ ಅನ್ನುವಂಥದ್ದು ಒಂದು 5 ಮಿನಿಟ್ಸ್ ಡಿಫ್ರೆನ್ಸ್ ಗ್ಯಾಪ್ ಅಲ್ಲಿ ಏನಾಗುತ್ತೆ, ಅದರಲ್ಲಿ ಕಲ್ಕಿ ಉದ್ಭವ ಆಗ್ತಾರೆ. ಆ ಕಲ್ಕಿ ಉದ್ಭವ ಆಗಿದ್ದಾರೆ ಅನ್ನೋದು ನಮ್ಗೆ ಹಾಫ್ ಆಫ್ the cinema ನಮ್ಗೆ ಗೊತ್ತೇ ಆಗಲ್ಲ. ಬಟ್ ಉದ್ಭವ ಆದ್ಮೇಲೆ ಅದು ಯಾವಾಗ ಗೊತ್ತಾಗುತ್ತೆ ಅಂತಾನು ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂತಂದ್ರೆ, ಸತ್ಯ ಮೇಲೆ ಅಟ್ಯಾಕ್ ಆದಾಗ ಕಲ್ಕಿಯ ಎಂಟ್ರಿ ಆಗತ್ತೆ, ಸತ್ಯನನ್ನ ಉಳಿಸೋದಕ್ಕೋಸ್ಕರ. ಬಟ್ ಸತ್ಯನನ್ನ ಉಳಿಸೋ ವಿಚಾರಕ್ಕೆ ಹೋಗ್ಬಿಟ್ಟು ಸತ್ಯನೇ ಒಂದು ಲಿಟ್ರಲಿ ಒಂದು ಮೆಸ್ ಒಳಗಡೆ ಅಥವಾ ಒಂದು ಕೇಜ್ ಒಳಗಡೆ ಸೇರ್ಕೊಬಿಡ್ತಾರೆ. ಆ ಒಂದು ಪಾರ್ಟ್ ಬಂದಾಗ ಆಕ್ಚುಲಿ ಓ ಎರಡು ಕ್ಯಾರೆಕ್ಟರ್ಗಳು ಇಲ್ಲಿ ಇದಾವೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಂದ್ರೆ ಲಿಟ್ರಲಿ ಡಬಲ್ ಆಕ್ಟಿಂಗ್ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಲ್ಲಿ ಅವರ ಏನು ಸತ್ಯ ಎಲ್ಲ ಒಳ್ಳೇದ್ ಮಾಡ್ಬಿಟ್ಟು, ಇಲ್ಲ ನನ್ನ ತಾಯಿನ ಚೆನ್ನಾಗಿಟ್ಟಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳ್ತಾನೆ. ಬಟ್ ಕಲ್ಕಿ ಇದ್ದವನು ಇಲ್ಲ, ಈ ಪ್ರಪಂಚವೇ ದುಷ್ಟದ್ದು, ಆ ಥರದ್ದು ಈ ಥರದ್ದು. ಬಟ್ ಇದೆಲ್ಲದಕ್ಕೂ ಒಂದು ದೊಡ್ಡ ಸ್ಕ್ರೀನ್ ಪ್ಲೇ ಬ್ಯಾಕ್ ಸೈಡ್ ಏನು, this is an inner story. ಇದು ಇನ್ನೂ ಒಂಥರ ಈ KGF ಒಳಗಡೆ ಚಾಪ್ಟರ್ ತೆಗ್ದಂಗೆ ಮಾಳವಿಕಾ ಅವಿನಾಶ್. ಆದ್ರೆ ಇದರ ಬಿಗಿನಿಂಗ್ ಸ್ಟೋರಿ ಬಂದ್ಬಿಟ್ಟು ಒಂದು On the outset ಏನಾಗ್ತಾ ಇರುತ್ತೆ, ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಒಂದು ಸಿನಿಮಾ ರಿಲೀಸ್ ಆಗ್ಬಿಟ್ಟು ಆ ಥಿಯೇಟ್ರಲ್ಲಿ ಜನ ಸಿನಿಮಾ ಬಂದು ಹೊರಗಡೆ ಬಂದ ಕೂಡಲೇ they are like ಹುಡುಗಿ ಹುಡುಗಿನೇ ಇಟ್ಕೊಂಡು ಕಿಸ್ ಮಾಡ್ತಾರೆ. ಇನ್ನೊಂದು, ಒಬ್ಬ ಹುಡುಗ ಸಿನಿಮಾ ನೋಡ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು, ಗುರು ನನಗೇನೋ ಬೇಡ ಅಂತ ಅಂದ್ಬಿಟ್ಟು ಚಿನ್ನ ಬಣ್ಣ ಗಿನ್ನ ಎಲ್ಲ ಕೊಟ್ಬಿಟ್ಟು ನನಗೆ ಸಿಕ್ತು ಫೋಕಸ್ಸು ಅಂತ ಹೋಗ್ತಾನೆ. ಇನ್ನೊಂದಿಷ್ಟು ಜನ ಬಂದು ಸಿನಿಮಾ ಬ್ಯಾನ್ ಆಗ್ಬೇಕು, ಬ್ಯಾನ್ ಆಗ್ಬೇಕು ಅಂತ ಬಹಿಷ್ಕಾರ ಮಾಡ್ತಾರೆ. ಸೊ ಇಲ್ಲಿ ಸಿನಿಮಾ ಶುರು ಆಗತ್ತೆ. ಇಷ್ಟೆಲ್ಲ ಏನಕ್ಕೆ ಆಗ್ತಾ ಇದೆ ಗುರು ಅಂತಂದ್ಬಿಟ್ಟು ನಿಧಿ ಸುಬ್ಬಯ್ಯ ಏನು ಜರ್ನಲಿಸ್ಟ್ ಪಾತ್ರವನ್ನ ಪ್ಲೇ ಮಾಡ್ತಾ ಇರ್ತಾರೆ. She will be looking after, ಯಾಕೆ ಗುರು ಇಷ್ಟೆಲ್ಲ ಏನಾಗ್ತಾ ಇದೆ, ಏನಿದೆ ಈ ಸಿನಿಮಾದಲ್ಲಿ ಅನ್ನುವಂಥ ಒಂದು ಪ್ರಶ್ನೆಗೆ ಅವಳಿಗೆ ಕ್ವಶನ್ ಬರುತ್ತೆ. ಆವಾಗ ಅವಳು ಏನ್ ಮಾಡ್ತಾಳೆ, ನಮ್ ತರ ರಿವ್ಯೂವರ್ಸ್ ಆಫ್ the cinema ಏನಿರ್ತಾರೆ ಆ ತರದ ಒಂದು ಕ್ಯಾರೆಕ್ಟರ್ ಮುರಳಿ ಶರ್ಮಾ ಅವ್ರು ಮಾಡಿದ್ದಾರೆ. ಮುರಳಿ ಶರ್ಮಾ ಅವ್ರ ಹತ್ರ ಈ ಸಿನಿಮಾದ ರಿವ್ಯೂ ಮಾಡಿ ಅಂತ. ಬಟ್ ಮುರಳಿ ಶರ್ಮಾ is 2-3 ಸತಿ ಸಿನಿಮಾ ನೋಡಿರ್ತಾರೆ, ಬಟ್ ಅವ್ರಿಗೆ he is not convinced to make the review because ಅವ್ರಿಗೆ ಏನಿದು ಸ್ಟೋರಿಯ ಆಳವನ್ನ ತಿಳ್ಕೊಬೇಕಿರುತ್ತೆ ಒಂದು ವಿಚಾರ. ಇನ್ನೊಂದು ವಿಚಾರ ಏನಂದ್ರೆ, ಫಸ್ಟ್ ಸಿನಿಮಾ ಸ್ಟಾರ್ಟಿಂಗ್ ಟೈಟಲ್ ಅಲ್ಲೇ ಇದ್ರಲ್ಲಿ ಹಾಕಿರ್ತಾರೆ, ಇದು ಬುದ್ಧಿವಂತರಿಗೆ ಮಾತ್ರ, ದಡ್ರೆಲ್ಲ ಎದೋಬಿಡಿ ಅಂತ ಅಂದ್ಬಿಟ್ಟು, ಆಯ್ತಾ? ಆಮೇಲೆ ಹುಚ್ಚರು ಮಾತ್ರ ಈ ಸಿನಿಮಾ ನೋಡೋದು ಅನ್ನೋ ರೇಂಜಿಗೆ ತೋರಿಸಿರ್ತಾರೆ. ಅದಾದ್ಮೇಲೆ ಇಮಿಡಿಯೇಟ್ಲಿ ಒಂದು ಟೈಟಲ್ ಬರುತ್ತೆ, ನೀವು ಬುದ್ಧಿವಂತರು ಅಂದ್ಕೊಂಡಿದ್ರೆ ನೀವೇ ದಡ್ಡರು, ನೀವು ದಡ್ಡರು ಅಂದ್ಕೊಂಡಿದ್ರೆ ನೀವೇ ಬುದ್ಧಿವಂತರು, ಹಾಗಾದ್ರೆ ನೀವು ಸಿನಿಮಾದಲ್ಲಿ ಕೂರಿ ಅನ್ನೋ ತರ ಒಂದು ಮೆಸೇಜ್ ಬಿಡ್ತಾರೆ. ಅಲ್ಲಿಂದ ಶುರುವಾದಂತ ಒಂದು ಸಿನಿಮಾ. ಈ ಮುರಳಿ ಶರ್ಮಾ ಅವರು ಲಿಟ್ರಲಿ ಆ ಸಿನಿಮಾದ ಒಂದು ರಿಸರ್ಚ್ ಮಾಡ್ಬೇಕಂತ ಒಂದು ಫಾರ್ಮ್ ಹೌಸ್ಗೆ ಹೋಗ್ಬಿಟ್ಟು ಅಲ್ಲಿ ಏನು ಇದೆಲ್ಲ ಸ್ಕ್ರಿಪ್ಟ್ ಬರ್ದಿದ್ದಾರೆ ಅದೆಲ್ಲ ಬಿಸಾಕಿರ್ತಾರೆ. ಅದನ್ನೆಲ್ಲ ಜೋಡಿಸಿ ಒಂದೊಂದೇ ತೆಗಿತಾ ಹೋದಾಗ ನಾನು ನಿಮ್ಗೆ ಇದಕ್ಕೂ ಮುಂಚೆ ಏನೇನು ಹೇಳಿದೆಲ್ಲ ಅದೆಲ್ಲ ಅನ್ವೀಲ್ ಆಗತ್ತೆ. ಎಲ್ಲ ಅನ್ವೀಲ್ ಆಗ್ತಾ on the progress at the end ಕಲ್ಕಿ wants to make people suffer literally. ಇಲ್ಲಿ ರವಿಶಂಕರ್ ಅವರ ಪಾತ್ರ ಏನ್ ಬರುತ್ತೆ ಅಂದ್ರೆ, ಅವರೊಂದು ಕಿಂಗ್ ವಿಚಾರವಾಗಿ ಕಿಂಗ್ ಆಗಿ ಒಂದ್ ಕಡೆ ಇದ್ ಮಾಡಿರ್ತಾರೆ, ಕೆಲಸ ಆ ರಾಜ್ಯದ ಇದ್ ಮಾಡಿರ್ತಾರೆ. ಅವರು ಇಲ್ಲ ಗುರು, ನೀನ್ ಕಿಂಗ್ ಅಲ್ಲ, I want to see you as secretariat attorney general ತರ ನೀನ್ ದೊಡ್ಡ ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಲ್ಕಿ ಗೂಬೆ ಕೂರಿಸ್ಬಿಟ್ಟು ಅಲ್ಲಿಂದ ಕಲ್ಕಿಯ ಕ್ಯಾರೆಕ್ಟರ್ ಶುರು ಆಗುತ್ತೆ. ಅದು ಎಷ್ಟು ಅದ್ಭುತವಾಗಿ ನರೇಶನ್ ತಗೊಂಡೋಗ್ತಾರೆ ಅಂತಂದ್ರೆ ನಿಮ್ಗೆ ಲಿಟ್ರಲಿ ಏನ್ ಗುರು ಆಗ್ತದೆ ಅಂತ ಗೊತ್ತಾಗಲ್ಲ. But at one point of time after the interval ನನಗೆ ಬಹಳ ಇಷ್ಟ ಆಗಿರುವಂತ ಸೀಕ್ವೆನ್ಸ್ ಅದೇ. ನಾನು ನಿಮ್ಗೆ ಎಲ್ಲಿ ಇಬ್ರು ಮಕ್ಕಳು ಅನ್ನುವಂಥದ್ದು ಗೊತ್ತಾಗುತ್ತೆ, ತಾಯಿಗೆ ಇದಾಗತ್ತೆ. ಅದಾದ್ಮೇಲೆ ಒಂದು ಸೀಕ್ವೆನ್ಸ್ ಅಲ್ಲಿ the Satya needs to unlock the cage and come out. ಆ unlock the cage and come out ಆಗ್ಬೇಕಾದ್ರೆ there is one point where ಎಲ್ಲ ಕೈನೇನೋ ಟ್ರಿಕ್ ಮಾಡ್ಬಿಟ್ಟು ತಪ್ಪಿಸ್ಕೊಂತಾನೆ. ಬಟ್ ಅಲ್ಲಿ ಕೇಜ್ ತಪ್ಪಿಸ್ಕೋಬೇಕಂದ್ರೆ ಅಲ್ಲಿ 1,000 ಕೀಸ್, 1,000 ಅಲ್ಲ, ಒಂದು 10-15 ಸಾವಿರ ಕೀಸ್ ಇರುತ್ತೆ. ಆ ಕೇಜನ್ ತೆಗಿಬೇಕಂದ್ರೆ ಯಾವುದೋ ಒಂದ್ ಕೀ ಬೇಕು.
ಕೀ ಯಾವುದು ಅಂತ ನಾವು ಹುಡುಕ್ತಾ ಹೋದ್ರೆ ಲಿಟ್ರಲಿ ನೀವು ಒಂದು 5-6 ದಿನ ಆಗೋಗ್ಬಿಡ್ಬೋದು ಎಲ್ಲ ಕೀ ಹುಡುಕಿ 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 ಇದು ಮಾಡ್ಬೇಕಾದ್ರೆ. ಇಲ್ಲ ಅಂದ್ರೆ ಮಿನಿಮಮ್ ಒಂದು 10 ಅವರ್ 15 ಅವರ್ ಆಗ್ಬೋದು ಕಣ್ರಿ. ಆದ್ರೆ ವಿದಿನ್ ನೋ ಟೈಮ್ ಅವ್ರು ಕೀ ಎತ್ತುತ್ತಾರೆ. ಹೆಂಗ್ ಎತ್ತುತ್ತಾರೆ ಗುರು? ನಾವು ಜೀವನದಲ್ಲಿ ಏನ್ ಗೊತ್ತಾ, ನಾವು ಓಕೆ ಒಂದು ಕೀ ಬೇಕು ಕೀ ಬೇಕು ಕೀ ಬೇಕು ಕೀ ಬೇಕು ಅಂತ ಹುಡುಕ್ತಾ ಇರ್ತೀವಿ. ಬಟ್ ಆ ಕೀ ಏನಿದೆ ಅದನ್ನ ಎಲ್ಲಿಗೆ ಹಾಕ್ತಿವಿ? ಒಂದು ಡೋರ್ಗೆ ಹಾಕ್ತಿವಿ. ಕೀ ತೆಗಿಯೋ ಬದಲು ಡೋರೇ ಮುರಿದು ಬಿಟ್ರೆ, ಅಥವಾ ಡೋರನ್ನೇ ತೆಗಿಯೋ ಥರ ಏನಾದರೂ ಮಾಡಿದ್ರೆ, ಆ ಥರದ ಆಲೋಚನೆ ಒಂದು ಕೇಜಲ್ಲಿ ಬರುತ್ತೆ ಅಂತಂದ್ರೆ ಅವನು ಒಂದು ಲಿಟ್ರಲಿ ಅದನ್ನ ಸ್ಕ್ರೂ ಡ್ರೈವರ್ ತರ ಉಪಯೋಗಿಸ್ಬಿಟ್ಟು he removes the 4 nuts and then the cage is open. So ಈಗ ಅವನು ಇದೇ ತೆಗಿಯೋದು ಬೇಡ ಗುರು, ಕೀ ಹುಡ್ಕೋದೇ ಬೇಡ. I think ನಾವು ಜೀವನದಲ್ಲಿ ಉಪೇಂದ್ರ ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ನಿಮ್ಗೆ ಫೋಕಸ್ ಅಂತ ಜೀವನದಲ್ಲಿ ಸಿಕ್ಕಿದ್ರೆ ನೀವು ತುಂಬಾ ಮುಂದೆ ಹೋಗ್ತೀವಂತ. ನಂಗಂತೂ 100% ಆಗಿ ಈ ಸಿನಿಮಾದ ಮೂಲಕ ಪಾರ್ಷಿಯಲ್ ಫೋಕಸ್ ಸಿಕ್ಕಿದೆ. Because ಇದೊಂದು ವಿಚಾರ ಪಕ್ಕಾ ಉಪೇಂದ್ರ ಅವರು ಕನ್ವೆ ಮಾಡಕ್ ಟ್ರೈ ಮಾಡಿರ್ತಾರೆ. ಪ್ಲಸ್ ನನಗೆ ಅದು ಕನ್ವೆ ಸಹ ಆಗಿದೆ. ಎಷ್ಟು ಜನಕ್ಕೆ ಆಗಿದೆ ಆಗಿಲ್ಲ ಗೊತ್ತಿಲ್ಲ, ಬಟ್ ಈ ವಿಡಿಯೋ ನೋಡೋದ್ಮೇಲೆ ನಿಮಗೂ ಕನ್ವೆ ಆಗುತ್ತೆ, ಸಿನಿಮಾ ನೋಡೋದ್ಮೇಲೆ ಇನ್ನೂ ಜಾಸ್ತಿ ಕನ್ವೆ ಆಗುತ್ತೆ. ಸೊ ಈ ಒಂದು ವಿಚಾರ ಇದೆಯಲ್ಲ, ನಾವು ಎಷ್ಟೊಂದ್ಸತಿ ಪ್ರಾಬ್ಲಮ್ನ ಅದೇ ಪ್ರಾಬ್ಲಮ್ ಪ್ರಾಬ್ಲಮ್ ಅಂತ ಹುಡುಕ್ತಾ ಇರ್ತೀವಿ. But if we go unlock those keys, then your life is going to be very different ಅನ್ನುವಂಥದ್ದನ್ನ ಅತ್ಯದ್ಭುತವಾಗಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅಂಡ್ ಆ ಕೀಸ್ ಎಲ್ಲ ಅನ್ಲಾಕ್ ಮಾಡಾದ್ಮೇಲೆ then how he goes out one by one stages ಹೇಗೆ ಪಾಸ್ ಮಾಡ್ತಾನೆ. ಇಲ್ಲಿ ಕಲ್ಕಿ ಅದೇ ತರ ಜನರಿಗೆ ಕಾಟ ತೊಂದರೆಯನ್ನ ಕೊಡ್ತಾ ಇರ್ತಾನೆ. ಒಂದು ಬಾಳೆಹಣ್ಣಲ್ಲಿ ಇಡೀ ಜನಾಂಗವನ್ನ ಆಟ ಆಡ್ಸುವಂತ ಪ್ರಯತ್ನ ಪಡ್ತಾನೆ. ಡುಶುಮ್ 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 ಅಂತ ಎಲ್ಲ ಶೂಟ್ ಮಾಡೋ ಎಂಡ್ ಒಂದು ಸೀಕ್ವೆನ್ಸ್ ಬರುತ್ತೆ. ಅಂದ್ರೆ ಧಿಕ್ಕಾರ ಧಿಕ್ಕಾರ ಅಂತ ಬಂದಾಗ ಈ ಒಂದು ಇದಿಷ್ಟು ಪ್ರೋಸೆಸ್ ಆಗ್ಬೇಕಾದ್ರೆ ಉಪೇಂದ್ರ ಅವರು ಹೊರಗಡೆ ಬರ್ತಾ he unlocks everything at one point. ಒಂದು ಎಲೆಕ್ಟ್ರಿಕ್ ಇದನ್ನ ಸಹ ಅನ್ಲಾಕ್ ಮಾಡೋದಕ್ಕಿರುತ್ತೆ. Then he uses his mind, brain, short circuit. He uses his brain and then he comes out. And after coming out is ಇನ್ನಿಷ್ಟು ಜನ ನಾವು ಆರಾಮಾಗಿ ಸೇವ್ ಮಾಡ್ಬರ್ಬೋದು, ಬಟ್ ಸೇವ್ ಮಾಡಲ್ಲ. ಏನ್ ಮಾಡ್ತಾನೆ ಅಂತಂದ್ರೆ, ಇದು ಇವರು ಮಾಡಿರುವಂತ ಪರಮಾವಧಿಗೆ ಸಿಕ್ಕಂತ ಶಿಕ್ಷೆ. ಈ ಒಂದು ಕೇಸನ್ನ ಇವರೇ ಮಿಸ್ಟ್ರಿನ ಸಾಲ್ವ್ ಮಾಡಿ ಹೊರಗಡೆ ಬರ್ಬೇಕು ಅಂದ್ಬಿಟ್ಟು he comes out. He comes out and then there is character of Reeshma Nanaiah, ನಾನು ನಿಮ್ಗೆ ಬಿಟ್ಟಿರುವಂಥದ್ದು. ಅವಳು ಸ್ಟಾರ್ಟಿಂಗ್ ಅಲ್ಲಿ ಇವನು ಸತ್ಯ ಮೇಲೆ ಲವ್ ಆಗ್ಬಿಟ್ಟು ಫುಲ್ ಪಿನ್ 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 ಹಿಂಗೆಲ್ಲ ಚುಚ್ಕೊಂತಾ ಇರ್ತಾಳೆ. ಅದು ಸಕ್ಕತ್ತಾಗಿದೆ ಕಣ್ರಿ ಕ್ಯಾರೆಕ್ಟರ್. ನಂಗಂತೂ ಅವಳದು ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದಾಳೆ actually Reeshma. Great job at this young age, talented, much younger than me, but still great job as an actor. ತುಂಬಾ ಚೆನ್ನಾಗಿ ಇದರಲ್ಲಿ ಕಾಣಿಸ್ಕೊಂಡಿದ್ದಾರೆ ಸಹ. ಸೊ ಈ ತರ ಅವ್ರ ಕ್ಯಾರೆಕ್ಟರ್ ಬಂದು ಸತ್ಯನ್ ಲವ್ ಮಾಡ್ತಾ ಇರ್ತಾರೆ. At one point she will be confused between Satya and Kalki. She starts loving Kalki, and then at one point ಸತ್ಯಂಗೆ ಏನಾಗತ್ತೆ ಅನ್ನುವಂಥದ್ದು ವಿಚಾರ ಬರುತ್ತೆ. ಜೊತೆಗೆ ದೇವರು ಅಂತ ನಾವು ಅಂತೀವಿ, ದೇವ್ರ ಬಗ್ಗೆ ಅಲ್ಲೊಂದು ಥಾಟ್ ಪ್ರೊಸೆಸ್ ಬರುತ್ತೆ. ದೇವರು ಅನ್ನುವಂಥ ಏನು ನಂಬಿಕೆ ಇದೆ ಅದನ್ನ ನಾನು ನಂಬ್ತೀನಿ, ಬಟ್ ಮನುಷ್ಯ ದೇವರನ್ನ ಏನ್ ಕ್ರಿಯೇಟ್ ಮಾಡಿದಾನಲ್ಲ ಅದನ್ನ ನಾನು ತುಳಿಯಲಿಕ್ಕೆ ಯಾವತ್ತೂ ರೆಡಿ ಇದ್ದೀನಿ ಅಂತ ಅವ್ನು ತುಳ್ಕೊಂಡು ಹೋಗ್ತಾನೆ. ಆವಾಗ ಸತ್ಯನಿಗೆ ಏನಾಗುತ್ತೆ ಅನ್ನೋದನ್ನ ನೀವು ಸಿನಿಮಾದಲ್ಲೇ ಬಂದು ನೋಡ್ಬೇಕು, ಒಂದು ವಿಚಾರ. ಇನ್ನೊಂದು ವಿಚಾರ ಏನಂದ್ರೆ, ನಂಗೊಂದಿಷ್ಟು ಕೋಟ್ಸ್ಗಳು ಗುರು ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಬಟ್ ನನ್ಗೆ ಒಂದೇ ಇವತ್ತು ಫುಲ್ ರಿಜಿಸ್ಟರ್ ಆಗಿ ನೆನಪಿರೋದು, ಹಣ್ಣು ಕಚ್ಚೋದಕ್ಕೂ ಮುಂಚೆ ಬೆಲೆ ಹೆಚ್ಚು, ಹೆಣ್ಣು ಬಟ್ಟೆ ಬಿಚ್ಚೋದಕ್ಕೂ ಮುಂಚೆ ಬೆಲೆ ಹೆಚ್ಚು ಅಂತ. ಎಷ್ಟು ಅರ್ಥಪೂರ್ಣವಾದಂಥ ಒಂದು ಡೈಲಾಗ್ಸ್ಗಳನ್ನ ಬಿಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಅಂತಂದ್ರೆ, ನೀವು ಅರ್ಥ ಮಾಡ್ಕೊಂಡ್ರೆ your life is going to change like anything. Like ಇದು ಎಷ್ಟು ಟ್ರೂ ಬ್ರೋ, ಎಷ್ಟು true, you just imagine. I think ಇದು ಈ ಟ್ರೂ ಇರೋದು ಫಾಲ್ಸ್ ಅಂತಲ್ಲ, ಪಾರ್ಷಿಯಲಿ ಗುರು. ಬಟ್ಟೆ ಬಿಚ್ಚಾದ್ಮೇಲೂ ಮತ್ತೆ ಬಟ್ಟೆ ಹಾಕೊಂಡು ಹೆಸರು ಮಾಡಿರುವಂತ ಒಂದೇ ಒಂದು ವ್ಯಕ್ತಿ ಅಂತಂದ್ರೆ Sunny Leone. What an example we have. Her value right now is much higher when she was undressed, because as an artist she is most respected. ಅಂದ್ರೆ ಒಂದು ಹೆಣ್ಣಿನ ವಿಚಾರವಾಗಿ ಎಷ್ಟು ಅದ್ಭುತವಾಗಿ ಇದು ಮಾಡಿದಾರೆ ಅಂದ್ರೆ, ಇದು ಎಷ್ಟೊಂದ್ ಜನ ಆರ್ಟಿಸ್ಟ್ಗಳಿಗೆ ಇವತ್ತು ಶಾರ್ಟ್ ಕಟ್ಸ್ನ ಉಟ್ಕೊಂಡು ಗುರು ನಾನು ಹಿಂಗೆ ಇದ್ ಮಾಡ್ಬಿಟ್ರೆ ಹಿಂಗ್ ಆಗ್ಬಿಡ್ತೀನಿ, ಎಲ್ಲ ನೋಡ್ತಾರೆ ಅದಾಗ್ತಾನೆ ಅಂತ ಶಾರ್ಟ್ ಕಟ್ಸ್ ಮಾಡ್ತಾರಲ್ಲ, ಅವ್ರಿಗೆಲ್ಲ ಒಂದು ದೊಡ್ಡ ನೀತಿ ಪಾಠ. ದಯವಿಟ್ಟು ಈ ಸಿನಿಮಾನ ಹೋಗ್ಬಿಟ್ಟು ನೋಡಿ. And shortcuts is never going to lead you to a big path. It will only lead you to somewhere and then you are going to come down. Okay, so it is better have that hard work ಮತ್ತೆ have that commitment in life ಇದು ಮಾಡಬೇಕು ಅಂತ. Then you will grow big as an artist, as an actor, everything, ಆಯ್ತಾ? ಸೊ ನನಗೆ ಈ ಸಿನಿಮಾ ಓವರ್ ಆಲ್ ಆಗಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಕಣ್ರಿ. Like if you ask me to rate out of 10, I am nobody to rate it, but I would still rate it 9.5 because abrupt ending, that was one thing I felt. Because ಅಂದ್ರೆ ಅಲ್ಲಿ ಎಂಡಿಂಗು ಏನಾಗುತ್ತೆ ಅನ್ನೋದು ನೀವು ಸಿನಿಮಾದಲ್ಲೇ ನೋಡಬೇಕು. But there is a fight of characters. And ನಾನು ಯಾವುದೋ ಒಂದು ರಿವ್ಯೂ ನೋಡ್ಕೊಂಡು, ಗುರು ಇದ್ರಲ್ಲಿ ಏನ್ ತ್ರಿಬಲ್ ಆಕ್ಟಿಂಗು ಅಂತ ಹೇಳೋರಲ್ಲ, ಏನ್ ತ್ರಿಬಲ್ ಆಕ್ಟಿಂಗ್ ಐತಾ ಅಂತ. ಆಕ್ಚುಲಿ ಐತೆ ಗುರು, ಇದ್ರಲ್ಲಿ ಆಕ್ಚುಲಿ ತ್ರಿಬಲ್ ಆಕ್ಟಿಂಗ್ ಐತೆ ಒಂದು ರೇಂಜಿಗೆ. But it was actually Murali Krishna's replace of the character with a positive, like with Upendra's character who was not existing actually there. But ಎಂಡಿಂಗಿಗೆ it is like ನಾ the fight ಇದೆಯಲ್ಲ, ಅಂದ್ರೆ ನಾನು ಇದು ಈ ಸ್ಟೋರಿ ಹೇಳ್ಬೇಕಂತಿದ್ದೆ, ನೀನು ಈ ಸ್ಟೋರಿ ಹೇಳ್ದೆ ಅಂತ ಅಂದ್ಬಿಟ್ಟು ಅವನ್ನೆಲ್ಲ ಕಿತಾಕಿ ಬಿಸಾಕಿ ಇದು ಮಾಡುವಂಥದ್ದು, that is something unpredictable. And also basically the thought process what Kalki wanted to tell and what he wanted to, both is same. ಆದ್ರೆ ಒಂದು ವಿಚಾರನ ಎಂಡಿಗೆ ಹೇಳ್ತಾರೆ, ಏನು ಗೊತ್ತಾ ನಿಮ್ಗೆ?
ಹೇಳ್ತೀನಿ ಕೇಳಿ. ಜನ ಮನುಷ್ಯರು ಒಂದೊತ್ತು ಎರಡೊತ್ತು ಊಟ ಇಲ್ದೇನೂ ಬದುಕ್ತಾರಂತೆ, ಆದ್ರೆ ನ್ಯೂಸ್ ಮಾಹಿತಿ ಇಲ್ಲದೆ ಬದುಕದೇ ಇಲ್ಲ ಅಂತೆ. ಅದೇ ತರ ಈಗ ನೋಡಿ, ನಾನು ಸುಮ್ಮನೆ ಹಿಂಗ್ ಬಂದ್ಬಿಟ್ಟು ಕೂತ್ಕೊಂಡು ವಿಡಿಯೋ ಮಾಡ್ಬಿಟ್ಟಿದ್ರೆ ನೀವು ನೋಡ್ತಿದ್ರೋ ನೋಡ್ತಿಲ್ವೋ ಗೊತ್ತಿಲ್ಲ. ಈಗ ನಾನು ಒಳ್ಳೆ ಡಿಫ್ರೆಂಟ್ ಸ್ಟೈಲಲ್ಲಿ ದರ್ಶನ್ ಪಾತ್ರೆ ತರ ಪ್ಯಾಂಟ್ ಹಾಕೊಂಡು ಬನಿಯನ್ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ತಾನೇ ನೋಡ್ತಿದ್ದೀರಾ. So content is the king ಅಂತಂತಾರೆ. ಅದೇ ತರ ನೀವು ಹಾಕುವಂಥ ಕಾಂಟೆಂಟು, ನೀವು ಹೇಳುವಂಥ ವಿಚಾರಗಳು ಯಾವಾಗಲೂ ಕಿಂಗ್ ಅನ್ನುವಂಥದ್ದು ಈ ಸಿನಿಮಾ ಬಹಳ ಸ್ಪಷ್ಟಪಟ್ಟು ಹೇಳ್ತುತ್ತೆ. ದಯವಿಟ್ಟು ಯಾರ್ಯಾರು ಸಿನಿಮಾ ನೋಡಿಲ್ಲ, ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ಈ ಸಿನಿಮಾ ನೋಡಿ. This is not a pan India cinema, this is an universal intelligent cinema and universal cinema. Even parallel universe ಅನ್ನೋದು ಎಕ್ಸಿಸ್ಟ್ ಆದ್ರೂ ಅಲ್ಲೂ ಸಹ ಈ ಸಿನಿಮಾ ಪ್ರಸ್ತುತ ಅಂತ ಹೇಳ್ತಾ ಈ ವಿಡಿಯೋ ರಿವ್ಯೂ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ, ನಮಸ್ಕಾರ. Thank you guys.